ಡಾಕ್ಟರ್ ಗುರುರಾಜ ಹೆಬ್ಬಾರ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಕೆಆರ್ಪುರಂನಲ್ಲಿರುವ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಆವರಣದಲ್ಲಿ ಜನವರಿ ಒಂದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ದೇಹದಾನ, ನೇತ್ರದಾನ ನೋಂದಣಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, Doctor Gururaj Hebbar Memorial Charitable Trust ಹಾಗೂ ಸಂಜೀವಿನಿ ಸಹಕಾರಿ ಆಸ್ಪತ್ರೆ, ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ರಾಷ್ಟ್ರೀಯ ಸೇವಾ ಯೋಜನೆ, ಹಿಮ್ಸ್ ಪರಿಪೂರ್ಣ ಚಾರಿಟಬಲ್ ಟ್ರಸ್ಟ್, ಕಾಮಧೇನು ಸಹಕಾರಿ ವಿದ್ಯಾಶ್ರಮ, ರೈತ ಬಂಧು ಸಹಕಾರಿ ಸಂಘ, ಗ್ರಾಮಸ್ಥರು ಕಟಾಯ ಹೋಬಳಿ ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮೊದಲ ದಿನ ಸೋಮವಾರದಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ದೇಹದಾನ, ನೇತ್ರದಾನ ನೋಂದಣಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಅಂತ ಹೇಳಿದರು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಉಪಾಧ್ಯಕ್ಷ ಹಾಗೂ ಖ್ಯಾತ ವೈದ್ಯರಾದ ಡಾಕ್ಟರ್ ಟಿಎಚ್ ಆಂಜಿನಪ್ಪ ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾನು ವಹಿಸಲಿದ್ದು, ವಿಶೇಷ ಆಹ್ವಾನಿತರಾಗಿ ಜಿಲ್ಲಾಧಿಕಾರಿಗಳಾದ ಸಿ ಸತ್ಯಭಾಮ, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಪತಿಗಳಾದ ಎಚ್ಪಿ ಮೋಹನ್, ಹಿಮ್ಸ್ ನಿರ್ದೇಶಕ ಡಾಕ್ಟರ್ ಬಿಸಿ ರವಿಕುಮಾರ್, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ವಿಆರ್ ಕೃಷ್ಣಮೂರ್ತಿ, ಹಿರಿಯ ಸಾಹಿತಿ ಹಂಪನಹಳ್ಳಿ ತಿಮ್ಮೇಗೌಡ ಇತರರು ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಇದೇ ವೇಳೆ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಸೇವಾ ಪ್ರಶಸ್ತಿಯನ್ನ ಹಿಮ್ಸ್ ಕ್ಯಾನ್ಸರ್ ವಿಭಾಗ ನಿವೃತ್ತ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಜಗದೀಶ್ ಮತ್ತು ಬೆಂಗಳೂರಿನ New York Mission of India T Raja ಇವರಿಗೆ ನೀಡಲಾಗುವುದು ಅಂತ ಮಾಹಿತಿ ಕೊಟ್ಟರು. ಪತ್ರಿಕಾಗೋಷ್ಠಿಯಲ್ಲಿ doctor Gururaj Hebbar Memorial Charitable ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಜಿ ಪ್ರತಿಭಾ, ಪರಿಪೂರ್ಣ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಪ್ರೊಫೆಸರ್ ಎಚ್ ವಿ ಲಕ್ಷ್ಮೀನಾರಾಯಣ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಭಾಪತಿಗಳಾದ ಎಚ್ ಪಿ ಮೋಹನ್, ಕಾಮಧೇನು ಸಹಕಾರಿ ವಿದ್ಯಾಶ್ರಮ ಅಧ್ಯಕ್ಷರಾದ ಮಾಧವ್ ಶೆಣೈ, ಟ್ರಸ್ಟ್ ಉಪಾಧ್ಯಕ್ಷ ಡಾಕ್ಟರ್ ಚವಾಣ್ ಇತರರು ಉಪಸ್ಥಿತರಿದ್ದರು. Chandan, N K S T V four.
ಅವರು ತಮಗೆಲ್ಲರೂ ಗೊತ್ತಿರೋ ಹಾಗೆ ಅವರು ಅವರ ವ್ಯಕ್ತಿತ್ವ ಮತ್ತು ಅವ್ರ ಗುಣಗಳ ಬಗ್ಗೆ ತ- ನಾವೇನು ಹೇಳಂಗಿಲ್ಲ ಹೆಚ್ಚಾಗಿ. ಯಾಕೆಂದರೆ ಇಡೀ ನಮ್ಮ ಹಾಸನ ಜಿಲ್ಲೆಯವರು ಮತ್ತು ಬೇರೆ ಜಿಲ್ಲೆಯಲ್ಲೂ ಕೂಡ ಹಲವಾರು ಆ, ಏನು ಜಿಲ್ಲೆಗಳಿಂದಲೂ ಕೂಡ ಅವರು ಬರ್ತಾಯಿದ್ರು. ಅವರೊಂದು ವ್ಯಕ್ತಿತ್ವ ದೊಡ್ಡ ವ್ಯಕ್ತಿತ್ವ. ಅದೇ ರೀತಿ ಅವರು ಹಲವಾರು ಸಂಸ್ಥೆಗಳನ್ನ, ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಇರ್ಬೋದು, ನಮ್ಮ ಕಾಲೇಜ್ ನರ್ಸಿಂಗ್ ಕಾಲೇಜ್ ಇರ್ಬೋದು, ಅದೇ ರೀತಿ ನಮ್ಮ ಜನ ಕಲ್ಯಾಣ ಟ್ರಸ್ಟ್ ಇರ್ಬೋದು ಮತ್ತು ಕಾಮಧೇನು ಸಹಕಾರಿ ವಿದ್- ವಿದ್ಯಾಶ್ರಮ ಇರ್ಬೋದು, ಹಲವಾರು ಆ, ಸಂಘ ಸಂಸ್ಥೆಗಳನ್ನ ಹುಟ್ಟುಹಾಕಿರೋಂಥ ಒಂದು ಆ, ವ್ಯಕ್ತಿ ನಮ್ಮ ಗುರುರಾಜ್ ಹೆಬ್ಬಾರು. ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಅವರೆಲ್ಲ ಅಭಿಮಾನಿಗಳು ನಾವೆಲ್ಲರೂ ಸೇರಿ ಆ, ಏನು ಜನವರಿ ಒಂದನೇ ತಾರೀಕು ಒಂದು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಮತ್ತು ದೇಹದಾನ ಮತ್ತು ನೇತ್ರದಾನ ನೋಂದಣಿ ಕಾರ್ಯಕ್ರಮವನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಎಲ್ಲ ನಮ್ಮ ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿದೆ. ಅದೇ ರೀತಿ ಆ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವೈದ್ಯಕೀಯ ಕಾಲೇಜ್, ನಮ್ಮ ಮೆಡಿಕಲ್ ಕಾಲೇಜ್ ಇರ್ಬೋದು ಅಥವಾ ಹಿಮ್ಸ್ ಹಾಸ್ಪಿಟಲ್ ಇರ್ಬೋದು, ಹಲವಾರು ಆ, ನಮ್ಮ ರೆಡ್ ಕ್ರಾಸ್ ಸಂಸ್ಥೆ ಇರ್ಬೋದು, ಎಲ್ಲ ಒಂದು ಒಂದು ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ. ಅದೇ ರೀತಿ ತಾವೆಲ್ಲರಿಗೂ ಗೊತ್ತಿರೋಂಗೆ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಂದು ಆವರಣದಲ್ಲಿ ಈ- ಈ ಕಾರ್ಯಕ್ರಮನ ನೀವು ಆಯೋಜನೆ ಮಾಡಬೇಕು ಅಂತ ಆ, ಹೇಳ್ತಾ, ತಮ್ಮೆಲ್ಲ ಒಂದು ಸಹಕಾರನ ಕೂಡ ಆ, ಕೇಳ್ತಾ, ಹಾಸನ ಜಿಲ್ಲೆಯ ಒಂದು ಜನತೆ ಕೂಡ ಇದನ್ನ ಸದುಪಯೋಗ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ಅವ- ಇವಾಗ ನಮ್ಮ ಆ, ಮೋಹನ್ ಅಣ್ಣವರು ಈಗ ತಮ್ಮನ್ನ ಈ ಕಾರ್ಯಕ್ರಮ ಉದ್ದೇಶಿಸಿ ಕೆಲವು ವಿಚಾರಗಳನ್ನ ಕೂಡ ಆ, ಪ್ರಸ್ತಾಪ ಮಾಡ್ತಾರೆ ಈಗ.
ಸನ್ಮಾನ ಕಾರ್ಯಕ್ರಮ. ಕಳೆದ ಬಾರಿ ನಾವು ಡಾಕ್ಟರ್ ಗುರುರಾಜ್ ದಿವಂಗತ ಗುರುರಾಜ್ ಹೆಬ್ಬಾರ್ ಅವರ ಜನ್ಮದಿನದ ಕಾರ್ಯಕ್ರಮವನ್ನು ಹಿಮ್ಸ್ ಕಾಲೇಜಿನ ಸಭಾಂಗಣದಲ್ಲಿ ನಿರ್ವಹಿಸಿದ್ವಿ. ಅದಕ್ಕೆ ಡಾಕ್ಟರ್ ಶಂಕರೇಗೌಡರು ಅಂತ ಹೇಳಿ ಮಂಡ್ಯದಲ್ಲಿ ಐದು ರೂಪಾಯಿ ಡಾಕ್ಟ್ರು ಅಂತಲೇ ಪ್ರಸಿದ್ಧರಾಗಿರ್ತಕ್ಕಂಥ ಒಬ್ಬರನ್ನ ವ್ಯಕ್ತಿಯನ್ನು, ಡಾಕ್ಟರನ್ನ, ವೈದ್ಯರನ್ನು ನಾವು ಮುಖ್ಯ ಅತಿಥಿಯಾಗಿ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅದರಂತೆ ಪ್ರತಿ ವರ್ಷ ನಾವು ಈ ಜನ್ಮದಿನದ ಕಾರ್ಯಕ್ರಮವನ್ನು ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ದೇಹ ಅಂಗಾಂಗಗಳ ದಾನ, ಈ ವಿಚಾರಗಳ ಬಗ್ಗೆ ಆ ದಿವಸ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಸೇವೆ, ಸಮಾಜ ಸೇವೆ, ಅದನ್ನು ಈಗಿನ ಯುವ ಪೀಳಿಗೆ ಮತ್ತು ಸಾರ್ವಜನಿಕರ ಒಂದು ಮಧ್ಯದಲ್ಲಿ ಒಂದು ಸಂದೇಶವನ್ನು ಬಿತ್ತುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಗುರುರಾಜ್ ಅಭಿಮಾನಿಗಳ ಸಂಘದವರೆಲ್ಲರೂ ಕೂಡ ಚರ್ಚೆ ಮಾಡಿ, ಸಭೆ ಮಾಡಿ, ಇದನ್ನು ನಿರ್ಧಾರ ಮಾಡಿ ಅದರ ನೇತೃತ್ವವನ್ನು, ಈ ಕಾರ್ಯಕ್ರಮದ ನೇತೃತ್ವವನ್ನು ಈ ಬಾರಿ ನಮ್ಮ ಜನಪ್ರಿಯ ಶಾಸಕರಾದಂತಹ ಸ್ವರೂಪ್ರವರು ವಹಿಸಿಕೊಂಡು ಅವರು ಸಂಜೀವಿನಿ ಆಸ್ಪತ್ರೆಯ ಆವರಣದಲ್ಲೇ ಆರೋಗ್ಯ ಶಿಬಿರವನ್ನು ಮತ್ತು ರಕ್ತದಾನ ಶಿಬಿರವನ್ನು ಹಾಗೂ ಈ ಕಾರ್ಯಕ್ರಮವನ್ನು ನಡೆಸುವಂತಹ ಒಂದು ಉದ್ದೇಶವಿಟ್ಟುಕೊಂಡು ಸರ್ವ ಸಿದ್ಧತೆಯನ್ನು ಅವರು ಮಾಡಿಕೊಂಡಿದ್ದಾರೆ. ಅವರು ಸಂಪೂರ್ಣ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಸಹಕ ಅವರಿಗೆ ಸಹಕಾರ ನೀಡುವಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಹಾಸನದ ಸಂಘ ಸಂಸ್ಥೆಗಳು ಮತ್ತು ಗುರುರಾಜ್ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ರವರ ಮಾಡಿರ್ತಕ್ಕಂಥ ಹಲವಾರು ಸೇವಾ ಸಂಘಗಳು, ಅದರ ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಪ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಈ ಒಂದು ಸುದ್ದಿಯನ್ನು ಬಿತ್ತುವಂತಹ ಒಂದು ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ಬಳಿ ಬಂದು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ತಮ್ಮ ಸಹಕಾರ ಅತ್ಯಗತ್ಯ ಅಂತ ಹೇಳಿ ಈಗೆಲ್ಲರೂ ಹೇಳಿದ್ದಾರೆ. ಈ ಒಂದು ಗುರುರಾಜ್ ಹೆಬ್ಬಾರ್ ಅಂತವರು, ಡಾಕ್ಟರ್ ಮುನಿವೆಂಕಟೇಗೌಡರಂಥವರು ಹಾಸನದಲ್ಲಿ ಸಾಕಷ್ಟು ಈ ಈ ಸೇವಾ ಸಂಘಗಳ ಅನ್ನ ಕಟ್ಟಿ ಅದರ ಮೂಲಕ ಸಾರ್ವಜನಿಕರಿಗೆ ಅನೇಕ ಸೇವಾ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಇದನ್ನು ಅನುಕರಣೆ ಮಾಡ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಈ ಒಂದು ಜನ್ಮದಿನದ ಕಾರ್ಯಕ್ರಮದ ಹಿನ್ನೆಲೆ ಹಾಗೂ ಉದ್ದೇಶ ಅದು ಅದು ಅದಾಗಿದೆ. ಆದುದರಿಂದ ಇದರಲ್ಲಿ ಮುಖ್ಯವಾಗಿ doctor Gururaj Hebbar memorial charitable trust ಅಧ್ಯಕ್ಷರಾದಂಥ ಶ್ರೀಮತಿ ಪ್ರತಿಭಾರವರು ಮತ್ತು ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಅಧ್ಯಕ್ಷರಾದಂಥ ಡಾಕ್ಟರ್ ನಮ್ಮ ಸ್ವರೂಪ್, ಶಾಸಕರಾದಂಥ ಸ್ವರೂಪ್ರವರು ಈ ಒಂದು ಕಾರ್ಯಕ್ರಮದ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಜನವರಿ ಒಂದನೇ ತಾರೀಕು ಈ ಸಂಜೀವಿನಿ ಆಸ್ಪತ್ರೆ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸುವುದು ನಡೆಸುವ ಒಂದು ಯೋಜನೆಯನ್ನು ಈಗಾಗಲೇ ಮಾಡಲಾಗಿದೆ. ಇದಕ್ಕೆ ಸಾಕ ಸಾಕಷ್ಟು ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಮ್ಮ ಆಹ್ವಾನ ಇದೆ. ಮತ್ತು ಈ ಆರೋಗ್ಯ ಶಿಬಿರ ಮತ್ತು ದೇಹದಾನ, ನೇತ್ರದಾನದ ಈ ಒಂದು ಅವಕಾಶವನ್ನು ಕೂಡ ಸದುಪಯೋಗ ಪಡ್ಕೊಳ್ಬೇಕು ಅಂತ ಈ ಮೂಲಕ ಕೇಳಿಕೊಂಡು, ಈ ಇನ್ನು ತಾವೆಲ್ಲರೂ ಕೂಡ ಆ ದಿವಸ ಆ ಒಂದು ಕಾರ್ಯಕ್ರಮಕ್ಕೆ ಬರಬೇಕು, ಭಾಗ.